ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈ ವರ್ಷದ ಕೊನೆಯಲ್ಲಿ ಬರ್ತಕ್ಕಂತಹ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಿ ವೋಟರ್ನ ಸಮೀಕ್ಷೆ ಆಚೆ ಬೀಳ್ತಾ ಇದೆ ಈ ಮುಖಾಂತರ. ಸೊ ಬಿಹಾರದಲ್ಲಿ ಯಾರು ಅಧಿಕಾರವನ್ನು ವಹಿಸ್ಕೊಳ್ತಾರೆ, ಈ ಮುಖಾಂತರ ಯಾವ ಮೈತ್ರಿಕೂಟ ಅಧಿಕಾರದ ಹತ್ತಿರದಲ್ಲಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಜೊತೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾದಂತಹ ಅತಿ ದೊಡ್ಡ ಪರ್ಸೆಂಟೇಜ್ ವೈಸ್ ಅವರು ಸಿ ವೋಟರ್ನ ಸಂಸ್ಥೆ ಕೊಡ್ತಾ ಹೋಗ್ತಿದೆ. ಯಾರು ಫೇವರ್ ಕ್ಯಾಂಡಿಡೇಟ್ ಆಗಿದ್ದಾರೆ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಅನ್ನುವಂತಹ ಒಂದು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಹೋಗ್ತಾ ಇದ್ದಾರೆ. ಈ ಮುಖಾಂತರ ಬಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಮುಖ್ಯಮಂತ್ರಿ ಗಾದಿಯ ಫೇವರ್ ಕ್ಯಾಂಡಿಡೇಟ್ ಆಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಅದಲ್ಲದೆ ಪ್ರಸ್ತುತ ಬಿಹಾರದ ವಿಧಾನಸಭಾ ಚುನಾವಣೆಯ ಸ್ಥಿತಿ ಹೇಗಿದೆ, ಯಾರು ಮುನ್ನಡೆನ ಕಾಯ್ದುಕೊಂಡಿದ್ದಾರೆ, ಯಾವ ಮೈತ್ರಿಕೂಟದಲ್ಲಿ ಯಾವ ಯಾವ ಪಕ್ಷಗಳು ಒಳಗೊಂಡಿದೆ ಅನ್ನುವಂತಹ ಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತರ ವಿಧಾನಸಭಾ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾಗಠಬಂಧನ್ ಮಹಾಗಠಬಂಧನ ಒಳಗಡೆ ಆರ್ ಜೆ ಡಿ ಪಕ್ಷ ಇದೆ. ಯಾರು? lalu prasad ಅವರ ಆರ್ ಜೆ ಡಿ ಪಕ್ಷ, ಜೊತೆಗೆ ಇಂಡಿಯನ್ national ಕಾಂಗ್ರೆಸ್ ಕಾಂಗ್ರೆಸ್ನ ಪಕ್ಷ, ಜೊತೆಗೆ C P I C P I M ಈ ರೀತಿಯಾದಂತಹ ಒಂದು ಮೈತ್ರಿಕೂಟ ಒಳಗೊಂಡಿರ್ತಕ್ಕಂತಹ ಮಹಾಗಠಬಂಧನ್ ನೂರ ಹತ್ತು ಕ್ಷೇತ್ರಗಳಿಗೆ ತೃಪ್ತಿ ಪಡಬೇಕಾಯಿತು ಎರಡು ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು. ಜೊತೆಗೆ ಎನ್ ಡಿ ಎ ಮೈತ್ರಿಕೂಟ ನೂರ ಇಪ್ಪತ್ತೈದು ಕ್ಷೇತ್ರಗಳು, ಅಂದರೆ ಮಹಾಗಠಬಂಧನ್ಗಿಂತ ಹದಿನೈದು ಕೇವಲ ಹದಿನೈದು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಬಿಹಾರದಲ್ಲಿ ತನ್ನ ಸರ್ಕಾರವನ್ನು ರಚನೆ ಮಾಡ್ತು ಎನ್ ಡಿ ಎ ಮೈತ್ರಿಕೂಟ ಅನ್ನುವಂಥದ್ದು. ಈ ಮುಖಾಂತರ ವೀಕ್ಷಕರೇ ನೋಡ್ತಾ ಹೋಗ್ಬೇಕಾಗುತ್ತೆ, ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಿತೀಶ್ ಕುಮಾರ್ ಅವರ ನೇತೃತ್ವವನ್ನು ಹೊಂದಿರತಕ್ಕಂತಹ ಬಿಹಾರ ವಿಧಾನಸಭಾ ಚುನಾವಣೆ, ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಆಲ್ರೆಡಿ ಅವರು ಹತ್ತು ವರ್ಷ ಮುಖ್ಯಮಂತ್ರಿ ಆಗಿದ್ದರು ಅನ್ನುವಂಥದ್ದು. ಸೊ ಈ ಮುಖಾಂತರ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವ್ರಿಗೆ ಆಡಳಿತ ವಿರೋಧಿ ಅಲೆ ಏನಾದರೂ ಎದುರಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಯಾಕಂದರೆ ಅವರು ಒಟ್ಟಾರೆಯಾಗಿ ಹತ್ತು ವರ್ಷದ ಒಂದು ಮುಖ್ಯಮಂತ್ರಿಯ ಒಂದು ಸ್ಥಾನ ಅಥವಾ ಈ ಒಂದು ಒಂದು ಪೀರಿಯಡಲ್ಲಿ ಆಲ್ಮೋಸ್ಟು ಐದರಿಂದ ಆರು ಬಾರಿ ಮೈತ್ರಿಕೂಟವನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿ ಅವರ ಒಂದು ಹೆಸರನ್ನು ಕುಗ್ಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅನ್ನುವಂಥದ್ದು ವೀಕ್ಷಕರೇ. ಅದರಲ್ಲೂ ಕೂಡ ಹತ್ತು ವರ್ಷಗಳ ಒಂದು ಆಡಳಿತ ವಿರೋಧಿ ಅಲೆಯನ್ನು ಕೂಡ ನಿತೀಶ್ ಕುಮಾರ್ ಅವರಿಗೆ ಎದುರಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಆಗಿದ್ದರೆ ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಡಿ ಸಿ ಎಂ ಉಪಮುಖ್ಯಮಂತ್ರಿಯಾಗಿ ಸಾಮ್ರಾಟ್ ಚೌಧರಿಯರನ್ನು ಚೌಧರಿ ಆಯ್ಕೆಯಾಗಿರ್ತಕ್ಕಂಥದ್ದು. ಈ ಮುಖಾಂತರ ಎಲ್ಲೋ ಒಂದು ರೀತಿ B J P J D U ಮೈತ್ರಿಕೂಟವನ್ನು ಸರಿ ಸರಿದ ಜೆ ಡಿ ಯು ಮೈತ್ರಿಕೂಟವನ್ನು ಬಿಟ್ಟು ಏಕಾಂಗಿಯಾಗಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಪ್ರಸ್ತುತ ಆಗಿಲ್ಲ ಸ್ನೇಹಿತರೆ. ಸೊ ಅಲ್ಲಿರ್ತಕ್ಕಂತಹ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಬಿ ಜೆ ಪಿಗೆ ಜೆ ಡಿ ಯುನ ಅವಶ್ಯಕತೆ ಇದೆ ಎನ್ನುವಂಥದ್ದು, ಅದೇ ರೀತಿ ಕಾಂಗ್ರೆಸ್ಗೆ ಆರ್ ಜೆ ಡಿಯ ಅವಶ್ಯಕತೆ ಎನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಸೊ ನೋಡ್ತಾ ಹೋಗ್ಬೇಕಾಗತ್ತೆ. ಸೊ ಪ್ರಸ್ತುತ ಬಿಹಾರ ವಿಧಾನಸಭಾ ಚುನಾವಣೆ ಏನಾದರೂ ನಡೆದ್ರೆ ಸೊ ಯಾವ ಪಕ್ಷಕ್ಕೆ ಮುನ್ನಡೆಯನ್ನು ಕೊಡುತ್ತೆ, ಯಾವ ಪಕ್ಷ ಹಿನ್ನಡೆಯನ್ನು ಅನುಭವಿಸುತ್ತೆ ಅಂತ ನೋಡ್ತಾ ಹೋದಾಗ ಅದ್ರ ಜೊತೆ ಜೊತೆಗೆ ಅವರು ಅಂಕಿ ಅಂಶಗಳನ್ನೇನು ಕೊಡ್ತಾ ಇಲ್ಲ, ಸಿ ವೋಟರ್ ಸಂಸ್ಥೆ ಅಂಕಿ ಅಂಶಗಳನ್ನ ಕೊಡ್ತಾ ಇಲ್ಲ. ಬಟ್ ಮುಖ್ಯಮಂತ್ರಿಗೆ ಸಂ ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಕೆಲವು ನಾಲ್ಕೈದು ಹೆಸರುಗಳನ್ನು ತಗೊಂಡಿದ್ದಾರೆ. ಸೊ ಈ ಮುಖಾಂತರ ಅವ್ರಿಗೆ ಪರ್ಸೆಂಟೇಜ್ ವೈಸ್ ಪರ್ಸೆಂಟೇಜ್ ವೈಸ್ ಕೊಡ್ತಾ ಹೋಗ್ತಿದ್ದಾರೆ. ಸೊ ಯಾರು ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಾಗೆ ಎಷ್ಟು ಪರ್ಸೆಂಟೇಜ್ ಜನರು ಅವರನ್ನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ನೋಡಲಿಕ್ಕೆ ಇಷ್ಟಪಡ್ತಾರೆ ಅನ್ನುವಂಥದ್ದು. ಸೊ ಮೊ ಮೊಟ್ಟ ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಆರ್ ಜೆ ಡಿಯ ಮುಖ್ಯಸ್ಥರಾಗಿರುವಂತಹ tejaswi yadav ಅವರಿಗೆ ಸಂಬಂಧಪಟ್ಟ ಹಾಗೆ ಸೊ ಈ ಒಂದು ಸಮೀಕ್ಷೆಯಲ್ಲಿ ಶೇಕಡ ಮೂವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಜನರು tejaswi yadav ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಬಯಕೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅದ್ರ ಜೊತೆ ಜೊತೆಗೆ ಇವರ ಒಂದು tejaswi yadav ಅವರ ಒಂದು ಫೆಬ್ರ ಫೆಬ್ರವರಿಯ ಒಂದು ಸಮೀಕ್ಷೆಯನ್ನು ನೋಡಿದಾಗ ಶೇಕಡ ನಲವತ್ತರಷ್ಟು ಇತ್ತು. ಬಟ್ ಈಗ ಅದು ಐದು ಪರ್ಸೆಂಟ್ ಇಳಿಕೆ ಆಗಿದೆ ಅನ್ನುವಂಥ. ಅದರಲ್ಲೂ ಕೂಡ ಸೊ ಮುಖ್ಯಮಂತ್ರಿ ಒಂದು ಫೇವರಿಸಮ್ ಫೇವರ್ ಕ್ಯಾಂಡಿಡೇಟ್ನ ಲೀಸ್ಟಲ್ಲಿ ಟಾಪ್ ಮೋಸ್ಟ್ ಲೀಡರ್ ಆಗಿ tejaswi yadav ಅವರು ಕಾಣಿಸಿಗ್ತಾರೆ. ಈ ಮುಖಾಂತರ ಶೇಕಡ ಮೂವತ್ತೈದು ಪಾಯಿಂಟ್ ಐದು ಪರ್ಸೆಂಟೇಜ್ ಜನರು tejaswi yadav ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಬಯಕೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ tejaswi yadav ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಅವರು ತುಂಬ ಪ್ರಯತ್ನಗಳನ್ನ ಮಾಡಿದ್ರು, ಸುಮಾರು ರ್ಯಾಲಿಗಳನ್ನು ಮಾಡಿದರು, ಸುಮಾರು ಕ್ಷೇತ್ರಗಳನ್ನು ಸುತ್ತಿದ್ರು, ರಾಜ್ಯಾದ್ಯಂತ ಸುತ್ತಾಡಿ ಕೂಡ ಅವರು ಅಷ್ಟು ಹೇಳ್ಕೊಳ್ಳಾರ್ದಷ್ಟಹ ಒಂದು ನಂಬರನ್ನು ಗೇನ್ ಮಾಡೋಕ್ಕಾಗಲಿಲ್ಲ ಅನ್ನುವಂಥದ್ದು. ಎಲ್ಲೋ ಈ ಈ ಬಾರಿ ಅವ್ರಿಗೆ ಯಾವುದೊಂದು ಫೇವರ್ ಆಗಿ ಆಗುತ್ತೆ.
ಕಾಣಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ಗಮನಿಸ್ಬೋದು.
ಇನ್ನು ಎರಡನೇ ಸ್ಥಾನದಲ್ಲಿ ಪ್ರಶಾಂತ್ ಪ್ರಶಾಂತ್ ಕಿಶೋರ್ ಅವರು. ಸೊ ಪ್ರಶಾಂತ್ ಕಿಶೋರ್ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಪಾರ್ಟಿಯನ್ನು ಕಟ್ಕೊಂಡು ಅವರು ಕೂಡ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒಂದು ಬಯಕೆ ಹೊಂದಿದ್ದಾರೆ. ಈ ಮುಖಾಂತರ ಪ್ರಶಾಂತ್ ಕಿಶೋರ್ ಅವರಿಗೆ ಶೇಕಡ ಹದಿನೇಳು ಪಾಯಿಂಟ್ ಏಳರಷ್ಟು ಜನರು ಪ್ರಶಾಂತ್ ಕಿಶೋರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಬಯಕೆಯನ್ನು ತೋರಿಸ್ತಿದ್ದಾರೆ ಬಿಹಾರದಲ್ಲಿ ಅನ್ನುವಂಥದ್ದು. ಇನ್ನು ಮೂರನೇ ಸ್ಥಾನದಲ್ಲಿ ಪ್ರಸ್ತುತ ಮುಖ್ಯಮಂತ್ರಿ ಆಗಿರುವಂತಹ ನಿತೀಶ್ ಕುಮಾರ್, ಜೆ ಡಿ ಯುನ ಮುಖ್ಯಸ್ಥರಾಗಿರುವಂತಹ ನಿತೀಶ್ ಕುಮಾರ್ ಅವರು ಶೇಕಡ ಹದಿನೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನ ಮಾತ್ರ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ಮುಖಾಂತರ ಫೆಬ್ರವರಿಲಿ ಹದಿನೆಂಟು ಪರ್ಸೆಂಟ್ ಇದ್ದಂತಹ ಒಂದು ಅವರ ಒಂದು ರಿಕ್ವಾ ಅವರ ಒಂದು ಹದಿನೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ದಂತಹ ಫೆಬ್ರವರಿ ಸಮೀಕ್ಷೆಯಲ್ಲಿ ಹದಿನೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನರು ಅವರನ್ನ ಬಯಕೆ ಮಾಡ್ತಾ ಇದ್ರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು. ಸೊ ಈ ಬ ಈ ಒಂದು ಸಮೀಕ್ಷೆಯಲ್ಲಿ ಏನು ಮಾರ್ಚಲ್ಲಿ ನಡೆದಿರ್ತಕ್ಕಂತಹ ಸಮೀಕ್ಷೆಯಲ್ಲಿ ನಾಲ್ಕು ಪರ್ಸೆಂಟಷ್ಟು ಕಮ್ಮಿ ಆಗಿರ್ತಕ್ಕಂಥದ್ದು. ಎಲ್ಲ ಒಂದು ರೀತಿ ನಿತೀಶ್ ಕುಮಾರ್ ಅವರಿಗೆ ದೊಡ್ಡ ಹೊಡೆತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಸ್ನೇಹಿತರೆ. ಸೊ ಪ್ರಸ್ತುತ ಮುಖ್ಯಮಂತ್ರಿ ಆಗಿರುವಂಥ ನಿತೀಶ್ ಕುಮಾರ್ ಅವರು ಹತ್ತು ವರ್ಷಗಳಿಂದ ಆಡಳಿತ ಇರೋ ಇರೋದ್ರಿಂದ ಎಲ್ಲೋ ಒಂದು ರೀತಿ ಆಡಳಿತ ವಿರೋಧಿ ಅಲೆ ಅವರಿಗೆ ಎದುರಾಗ್ತಾ ಇದೆ ಅನ್ನುವಂಥದ್ದು. ಈ ಮುಖಾಂತರ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಒಂದು ಮುಖ್ಯಮಂತ್ರಿಯ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಜನರ ಒಂದು ಬಯಕೆಯಲ್ಲಿ ಅವರು ಮೂರನೇ ಸ್ಥಾನಕ್ಕೆ ಇಳಿದಿದ್ದಾರೆ ಅನ್ನುವಂಥದ್ದು ಒಂದು ತುಂಬ ಆಘಾತಕಾರಿ ವಿಷಯ ಅಂತ ಹೇಳ್ಬೋದು ಜೆ ಡಿ ಯು ಮತ್ತು ಬಿ ಜೆ ಪಿ ಮೈತ್ರಿಕೂಟಕ್ಕೆ ಅನ್ನುವಂಥದ್ದು. ಅದ್ರ ಜೊತೆ ಜೊತೆಗೆ ಸ್ನೇಹಿತರೆ, ನಾಲ್ಕನೇ ಸ್ಥಾನವನ್ನು ಸಾಮ್ರಾಟ್ ಚೌಧರಿ ಅವರು ಬಿ ಜೆ ಪಿಯ ಉಪಮುಖ್ಯಮಂತ್ರಿಯಾಗಿರುವಂತಹ ಬಿಹಾರದ ಉಪಮುಖ್ಯಮಂತ್ರಿಯಾಗಿರುವಂತಹ ಸಾಮ್ರಾಟ್ ಚೌಧರಿ ಅವರಿಗೆ ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟು ಜನರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಬಯಕೆಯನ್ನು ಮಾಡ್ತಾರೆ. ಈ ಮುಖಾಂತರ ಫೆಬ್ರವರಿಯಲ್ಲಿ ಅವ್ರದ್ದು ಏಯ್ಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇತ್ತು, ಅದು ಇವಾಗ ಒಂದು ತಿಂಗಳ ನಂತರ ನಾಲ್ಕು ಪರ್ಸೆಂಟ್ ಏರಿಕೆ ಆಗಿರ್ತಕ್ಕಂಥ ಇಲ್ಲ ಒಂದು ರೀತಿ ಬಿ ಜೆ ಪಿಗೆ ಇದೊಂದು ರೀತಿ ಖುಷಿಯ ವಿಷಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ. ಇನ್ನು ಐದನೇ ಸ್ಥಾನದಲ್ಲಿ chirag paswan ಅವರ ಪಕ್ಷ ಫೈವ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಅವರನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಜನರು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಅನ್ನುವಂಥದ್ದು. ಈ ಮುಖಾಂತರ ಆರ್ ಜೆ ಡಿಯ ಮುಖ್ಯಸ್ಥರಾಗಿರುವಂಥ tejaswi yadav ಅವರು ಮೂವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಪಡ್ಕೊಳ್ಳುವ ಮುಖಾಂತರ ಅತಿ ಟಾಪ್ ಮೋಸ್ಟ್ ಟಾ ಒಂದು ಈ ಲೀಸ್ಟಲ್ಲಿ ಪ್ರಥಮ ಸ್ಥಾನವನ್ನು ಕಾಯ್ದುಕೊಂಡಿದ್ದರು ಮುಖ್ಯಮಂತ್ರಿ ಹುದ್ದೆಯ ಒಂದು ಬಯಕೆಯಲ್ಲಿ ಅನ್ನುವಂಥದ್ದು, ಜನಗಳ ಒಂದು ಬಯಕೆಯಲ್ಲಿ ಅನ್ನುವಂಥದ್ದು. ಸೊ ಎರಡನೇ ಎರಡನೇ ಸ್ಥಾನದಲ್ಲಿ ಪ್ರಶಾಂತ್ ಕಿಶೋರ್ ಇದ್ದರೆ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ ಪ್ರಸ್ತುತ ಮುಖ್ಯಮಂತ್ರಿ ಆಗಿರುವಂಥ ನಿತೀಶ್ ಕುಮಾರ್ ಅನ್ನುವಂಥ ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಒಂದು ಪರ್ಸೆಂಟೇಜನ್ನು ನೋಡಿದಾಗ ಜನರೆಲ್ಲೋ ಒಂದು ರೀತಿ ಇರ್ತಕ್ಕಂಥ ಆರ್ ಜೆ ಡಿ ಪಕ್ಷದ ಕಡೆ ಒಲವಿದೆ ಅನ್ನುವಂಥದ್ದನ್ನು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ tejaswi yadav ಮುಖ್ಯಮಂತ್ರಿ ಹುದ್ದೆಯನ್ನು ನೋಡಲಿಕ್ಕೆ ಅವರು ಬಯಸ್ತಾ ಇದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಎಲ್ಲೋ ಒಂದು ರೀತಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಆಘಾತ ಏನಾದರೂ ಕಾದಿದೆಯಾ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ. ಅದರಲ್ಲೂ ಕೂಡ ರೀಸೆಂಟಾಗಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ನ ಪ್ರಕಾರ ಇಂಡಿಯಾ ಮೈತ್ರಿಕೂಟದ ಸಮನ್ವಯ ಸಮಿತಿಯ ಮುಖ್ಯಸ್ಥರಾಗಿ tejaswi yadav ಆಯ್ಕೆ ಮಾಡಿರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿ ಇದು ಮುಂದಿನ ದಿನಗಳಲ್ಲಿ ಅವರೇ ಈ ಒಂದು ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಲಾಗ್ತಾ ಇದೆ. ಈ ಮುಖಾಂತರ ಪ್ರಣಾಳಿಕೆ ಇರ್ಬೋದು, ಯಾವುದೇ ರೀತಿಯಾದಂಥ ಮೇಲ್ವಿಚಾರಣೆ ಇರ್ಬೋದು, ಅದು ಯಾವುದೇ ರೀತಿಯ ಸೀಟು ಹಂಚಿಕೆ ಇರ್ಬೋದು, ಯಾವುದೇ ರೀತಿಯಾದಂತಹ ಎಲೆಕ್ಷನ್ಗೆ ಸಂಬಂಧಪಟ್ಟ ನಿರ್ಧಾರಗಳನ್ನು ಈ ಇಂಡಿಯಾ ಮೈತ್ರಿಕೂಟದ ಸಮನ್ವಯ ಸಮಿತಿ ಮುಖ್ಯಸ್ಥರಾಗಿರುವಂತಹ tejaswi yadav ಮತ್ತು ಆ ಒಂದು ಕಮಿಟಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಪಕ್ಷಗಳ ಅಭಿಪ್ರಾಯ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ನಾವು ಸಮೀಕ್ಷೆಯನ್ನು ಗಮನಿಸಿದಾಗ ಎಲ್ಲೋ ಒಂದು ರೀತಿಯ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟಕ್ಕೆ, ಮಹಾಗಠಬಂಧನ್ ಮೈತ್ರಿಕೂಟಕ್ಕೆ ಒಂದು ರೀತಿಯ ಶುಭ ಸುದ್ದಿ ಕಾದಿದೆ ಮುಂದಿನ ದಿನಗಳಲ್ಲಿ ಬಿಹಾರಕ್ಕೆ ಬಿಹಾರದಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟಕ್ಕೆ ಎಲ್ಲೋ ಒಂದು ರೀತಿ ಅತಿ ದೊಡ್ಡ ಆಘಾತ ಎದುರಾಗಿದೆ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಯಾರೇನೂ ನಮ್ಮ Lucky Media Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.